Raghavendra swamygala gayatri ಮಂತ್ರವನ್ನು ಭಕ್ತಿಯಿಂದ ಪಠಿಸಿದರೆ ಸಾಕ್ಷಾತ್ ಗುರುರಾಯರ ಅನುಗ್ರಹ ನಿಮಗೆ ಸಿದ್ಧಿಸುತ್ತದೆ. ಹಿರಿಯರು ಈ ಗಾಯತ್ರಿ ಮಂತ್ರಗಳ ಕೃಪೆಯಿಂದ Raayaru ನಿಮ್ಮ ಕನಸಿನಲ್ಲೂ ಸಹ ಬಂದು ಅನುಗ್ರಹಿಸುತ್ತಾರೆ ಎಂದು ಹೇಳುತ್ತಾರೆ. ಅಂದರೆ ನಿಮ್ಮ ಕನಸಿನಲ್ಲಿ ಬಂದು ನಿಮ್ಮ ಕಷ್ಟಗಳನ್ನು ಬಗೆಹರಿಸುತ್ತಾರೆ. ನಮಗಾಗಿ ಜೀವ ಸಮಾಧಿಯಾಗಿ ಪ್ರತಿನಿತ್ಯ ಮೂಲರಾಮನ ಧ್ಯಾನ ಮಾಡುತ್ತಾ ಇರುವ ಗುರುರಾಯರು ಕಲಿಯುಗದ ಕಾಮಧೇನು. ಇಂತಹ ಗುರುಗಳನ್ನು ನೆನೆಯಲು ಹಲವಾರು ಮಂತ್ರಗಳಿವೆ. ಅದರಲ್ಲಿ ರಾಘವೇಂದ್ರ ಗಾಯತ್ರಿ ಮಂತ್ರಗಳು ತುಂಬ ಶ್ರೇಷ್ಠವಾದ ಮಂತ್ರಗಳಾಗಿವೆ. ರಾಘವೇಂದ್ರ ಸ್ವಾಮಿಗಳ ಗಾಯತ್ರಿ ಮಂತ್ರವನ್ನು ದಿನಕ್ಕೆ ಒಂದು ಬಾರಿ ಅಥವಾ ಮೂರು ಬಾರಿ ಅಥವಾ ಐದು ಬಾರಿ ಅಥವಾ ಒಂಬತ್ತು ಬಾರಿ ಇಲ್ಲವೇ ಇಪ್ಪತ್ತೊಂದು ಬಾರಿ ಅಥವಾ ಸಾವಿರದ ಎಂಟು ಬಾರಿ ಸಹ ಜಪಿಸಬಹುದು. ಅದು ನಿಮ್ಮ ಅನುಕೂಲ ಮತ್ತು ಸಮಯಾವಕಾಶ ಹಾಗೂ ರಾಯರ ಕೃಪೆಗೆ ಬಿಟ್ಟದ್ದು. ರಾಘವೇಂದ್ರ ಸ್ವಾಮಿಗಳ ಗಾಯತ್ರಿ ಮಂತ್ರವನ್ನು ಪಠಿಸಲು ಕೆಲವು ನಿಯಮಗಳನ್ನು ಹಿರಿಯರು ಹಾಕಿಕೊಟ್ಟಿದ್ದಾರೆ. ಇವುಗಳನ್ನು ನಿಯಮ ಎನ್ನದೇ ಹಿರಿಯರು ತೋರಿಸಿರುವಂತಹ ಮಾರ್ಗ ಎಂದರೆ ಇನ್ನೂ ಒಳ್ಳೆಯದು. ಅವುಗಳನ್ನು ನೀವು ಪಾಲಿಸಿದರೆ ಶ್ರೀ ಗುರು ರಾಘವೇಂದ್ರರು ನಿಮ್ಮ ಕನಸಿನಲ್ಲಿ ಬಂದು ನಿಮಗೆ ಅನುಗ್ರಹಿಸಿ ನಿಮ್ಮ ಸಕಲ ಸಂಕಷ್ಟಗಳನ್ನು ಕಳೆಯುವ ಸಾಧ್ಯತೆ ಖಂಡಿತ ಇರುತ್ತದೆ. ಆ ನಿಯಮಗಳು ಯಾವುವೆಂದರೆ, ಶ್ರೀ ರಾಘವೇಂದ್ರ ಗಾಯತ್ರಿ ಮಂತ್ರದ ವ್ರತವನ್ನು ಆರಂಭಿಸಲು ಗುರುವಾರ ಅಥವಾ ಶುಕ್ಲಪಕ್ಷದ ಪುಷ್ಯ ನಕ್ಷತ್ರದ ದಿನಗಳಲ್ಲಿ ತುಂಬ ವಿಶೇಷ ಶಕ್ತಿ ಇರುತ್ತದೆ. ಹೀಗೆ ಗುರು ಹಿರಿಯರು ಹೇಳುತ್ತಾರೆ. ಆ ದಿನಗಳಲ್ಲಿ ಶುರು ಮಾಡಿದರೆ ನಿಮಗೆ ಒಳ್ಳೆಯದು. ಆದರೆ ಈ ವರ್ಷ ಗುರುಗಳ ಆರಾಧನಾ ಮಹೋತ್ಸವದ ಬೆನ್ನಿಗೆ ಆಗಸ್ಟ್ ಇಪ್ಪತ್ತೈದು ಎರಡು ಸಾವಿರದ ಇಪ್ಪತ್ತೆರಡರಂದು ವರ್ಷದ ಕೊನೆಯ ಗುರುಪುಷ್ಯ ಯೋಗ ಬರುತ್ತದೆ. ಈ ಗುರುಪುಷ್ಯ ಯೋಗ ಇಪ್ಪತ್ತೈದನೇ ತಾರೀಕು ಆಗಸ್ಟ್ ಎರಡು ಸಾವಿರದ ಇಪ್ಪತ್ತೆರಡರಂದು ಬೆಳಗ್ಗೆ ಆರು ಗಂಟೆ ಹನ್ನೊಂದು ನಿಮಿಷದಿಂದ ಅದೇ ದಿನ ಸಂಜೆ ನಾಲ್ಕು ಗಂಟೆ ಹದಿನಾರು ನಿಮಿಷದವರೆಗೆ ಇರುತ್ತದೆ ಈ ಗುರುಪುಷ್ಯ ಯೋಗ. ಒಂದೇ ಒಂದು ಸಣ್ಣ ಕೊರತೆ ಏನಪ್ಪ ಅಂದರೆ, ಈ ಗುರುಪುಷ್ಯ ಯೋಗ ಈ ಸಾರಿ ಕೃಷ್ಣ ಪಕ್ಷದಲ್ಲಿ ಬಂದಿದೆ. ಅದನ್ನು ನಾವು ರಾಯರಿಗೆ ಬಿಟ್ಬಿಡೋಣ ಬಿಡಿ, ಅವರೇ ನೋಡ್ಕೊಳ್ತಾರೆ. ಇಲ್ಲಿ ತಿಳಿಸಲಾಗಿರುವ ಶ್ರೀ ರಾಘವೇಂದ್ರ ಗಾಯತ್ರಿ ಮಂತ್ರಗಳಲ್ಲಿ ಯಾವುದಾದರೂ ಒಂದನ್ನು ಸಾವಿರದ ಎಂಟು ಬಾರಿ ನಲವತ್ತೆಂಟು ದಿನಗಳವರೆಗೆ ಪಠಿಸುತ್ತಾ ಬಂದರೆ ಕಲಿಯುಗದ ಕಾಮಧೇನು, ಕಲಿಯುಗ ಕಲ್ಪತರು ಶ್ರೀ ಗುರುರಾಘವೇಂದ್ರರು ನಿಮ್ಮ ಕನಸಿನಲ್ಲಿ ಬರುವುದು ಖಚಿತ. ಕನಸಿನಲ್ಲಿ ನಮ್ಮ Raayaru ಬಂದರು ಎಂದರೆ ನಿಮ್ಮ ಸಕಲ ಸಂಕಷ್ಟಗಳು ಕೊನೆಯಾಗುತ್ತವೆ ಎಂದರ್ಥ. ಕನಸಿನಲ್ಲಿ ಬರಲಿಲ್ಲ ಎಂದರೆ ಅದಕ್ಕಾಗಿ ದುಃಖ ಪಡಬೇಡಿ. Raayaru ಎಂದಿಗೂ ಕೇಳಿದ್ದಕ್ಕೆ ಇಲ್ಲ ಎನ್ನುವುದಿಲ್ಲ. ಅದಕ್ಕೆ ಅಲ್ಲವೇ ಅವರನ್ನು ಕಲಿಯುಗ ಕಾಮಧೇನು ಎನ್ನುವುದು. ತಡ ಮಾಡೋದು ಬೇಡ, ರಾಘವೇಂದ್ರ ಸ್ವಾಮಿಗಳ ಗಾಯತ್ರಿ ಮಂತ್ರವನ್ನು ತಿಳಿದುಕೊಳ್ಳೋಣ ಬನ್ನಿ. ರಾಘವೇಂದ್ರ ಸ್ವಾಮಿಗಳ ಗಾಯತ್ರಿ ಮಂತ್ರ ಹೀಗೆ ಬರುತ್ತದೆ. ಮೊದಲನೆಯ ಗಾಯತ್ರಿ ಮಂತ್ರ: ಓಂ ವೆಂಕಟನಾಥಾಯ ವಿದ್ಮಹೇ ಸಚ್ಚಿದಾನಂದಾಯ ಧೀಮಹಿ ತನ್ನೋ ರಾಘವೇಂದ್ರ ಪ್ರಚೋದಯಾತ್.
ಎರಡನೆಯದು ಓಂ ವೆಂಕಟನಾಥಾಯ ವಿದ್ಮಹೇ ತಿಮ್ಮಣ್ಣಪುತ್ರಾಯ ಧೀಮಹಿ ತನ್ನೋ ರಾಘವೇಂದ್ರ ಪ್ರಚೋದಯಾತ್. ಮೂರನೆಯದು ಓಂ ಪ್ರಹ್ಲಾದಾಯ ವಿದ್ಮಹೇ ವ್ಯಾಸರಾಜಾಯ ಧೀಮಹಿ ತನ್ನೋ ರಾಘವೇಂದ್ರ ಪ್ರಚೋದಯಾತ್. ಪ್ರಿಯ ವೀಕ್ಷಕರೇ, ನಿಮಗೆ ಗುರುಪುಷ್ಯ ಯೋಗದವರೆಗೆ ಕಾಯಲು ಅಸಾಧ್ಯ ಎಂದರೆ ರಾಯರ ಆರಾಧನೆ ನಡೆಯುತ್ತಿರುವ ಈ ಗುರುವಾರದಿಂದಲೇ ಈ ಮಂತ್ರವನ್ನು ನೀವು ಪಠಿಸಲು ಆರಂಭಿಸಬಹುದು. ಶ್ರಾವಣ ಮಾಸ ಗುರು ರಾಘವೇಂದ್ರರ ಆರಾಧನೆ ತುಂಬ ಶುಭಯೋಗ ಇರುತ್ತದೆ. ಪುಷ್ಯ ನಕ್ಷತ್ರದ ದೇವರನ್ನು ಗುರು ಎಂದು ಪರಿಗಣಿಸಲಾಗುತ್ತದೆ ಮತ್ತು ಶನಿಯು ಈ ನಕ್ಷತ್ರ ಪುಂಜದ ನಿರ್ದೇಶನ ಪ್ರತಿನಿಧಿಯಾಗಿ ಪರಿಗಣಿಸಲ್ಪಡುತ್ತಾನೆ. ಗುರು ಶುಭಕಾರಕ, ಬುದ್ಧಿವಂತ ಮತ್ತು ಜ್ಞಾನವನ್ನು ನೀಡುವಂತಹ ಗ್ರಹ. ಆದರೆ ಶನಿ ಭಗವಾನ್ ಸ್ಥಿರತೆಯ ಸಂಕೇತವಾಗಿರುತ್ತಾನೆ. ಆದ್ದರಿಂದ ಪುಷ್ಯ ನಕ್ಷತ್ರವನ್ನು ಶುಭಕರವಾಗಿಸುತ್ತದೆ. ಹೀಗೆ ಮಾಡಿ ಗುರುರಾಯರ ಅನುಗ್ರಹ ನಿಮ್ಮ ಮೇಲೆ ಆಗಲಿ ಎಂದು ನಾವು ಸಹ ಪ್ರಾರ್ಥಿಸುತ್ತೇವೆ. ರಾಯರನ್ನು ಯಂತ್ರದ ಮೂಲಕ ಉಪಾಸನೆ ಮಾಡುವ ವಿಧಾನದ ಜೊತೆಗೆ ಮತ್ತೆ ನಿಮ್ಮ ಮುಂದೆ ಬರುತ್ತೇವೆ. ಅಲ್ಲಿಯವರೆಗೂ ಓಂ ಶ್ರೀ ರಾಘವೇಂದ್ರಾಯ ನಮಃ ಮಂತ್ರ ನಮ್ಮೆಲ್ಲರನ್ನು ಕಾಪಾಡಲಿ. ನೀವು ನೋಡುತ್ತಿದ್ದೀರಿ ಜ್ಯೋತಿಷ ಟಿಪ್ಸ್ ಚಾನೆಲ್. ಶುಭವಾಗಲಿ.